ನೀ ಡಾಕ್ಟರ ನೀ ಡಾಕ್ಟ್ರಾ ಏನು ಹೆಸರು ನಿಮ್ದು ಶ್ರೀಕಂತ್ ಯಾವ ಡಿಪಾರ್ಟ್ಮೆಂಟ್ ನೋಡಿ ಎಜಿ ಹಾಸ್ಪಿಟಲ್ ಐಸಿಯು ಅದು ಇಲ್ಲಿ ಒಂದು ಪೇಶೆಂಟ್ ಬಂದ್ರೆ ಡಿಸ್ಕೌಂಟ್ ಮಾಡಲಿಕ್ಕೆ ಕೇಳಿದ್ರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ ಒಂದು ರೂಪಾಯಿ ರಾತ್ರಿ ಹೊತ್ತು ಬನ್ನಿ ಬನ್ನಿ ನೋಡಿ ಎಲ್ಲಿ ಕುಡ್ದು ಕೆಳಗೆ ಬಿದ್ದು ಕೆಸರಿದ್ದಾರೆ ಸಿ ರೂಮ್ ನೋಡಿ ಹೇಗೆ ಐಸಿ ರೂಮ್ ಸೆಕ್ಯೂರಿಟಿ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ ಇಲ್ಲಿ ಕುಡ್ದು ಫುಲ್ ಟೈಟ್ ಆಗಿ ನೋಡಿ ಇದು ಡಾಕ್ಟರ್ ಹಲೋ ಹಲೋ ಬೈ ನೀವು ಡಾಕ್ಟರಾ ಡಾಕ್ಟ್ರಾ ಎಲ್ಲಿದು ಎಲ್ಲಿದ್ದು ಡಾಕ್ಟರ್ ಎ ಜೆ ಎಲ್ಲ ಹಾಸ್ಪಿಟಲ್ ನೀವು ಡಾಕ್ಟರ್ ನೋಡಿ ಕೆಸರು ಇಡೀ ಕುಡಿದು ಫುಲ್ ಕುಡಿದು ಬಂದಿದ್ದಾರೆ ಎ ಜೆ ಹಾಸ್ಪಿಟಲ್ ಇದು ನೋಡಿ